ಚಲಿಸುವ ರೈಲಿಗೆ ಸಿಕ್ಕಿ ಸುಮಾರು ಎಂಬತ್ತು ಕುರಿಗಳು ಸಾವನ್ನಪ್ಪಿರುವ ಘಟನೆ ಚಿಕ್ಕಬಳ್ಳಾಪುರದ ಗಡಿಯಾದ ಹೊಸಹುಡ್ಯ ಲಕ್ಕಹಳ್ಳಿ ಬಳಿ ನಡೆದಿದೆ. ಕುರಿಗಳ ಮೇಲೆ ನಾಯಿ ದಾಳಿ ಮಾಡಲು ಬಂದಾಗ ಕುರಿಗಳು ಏಕಾಏಕಿ ರೈಲ್ವೆ ಕಂಬಿಯಡಿಗೆ ನುಗ್ಗಿದ್ದು ಈ ದುರಂತಕ್ಕೆ ಕಾರಣವಾಗಿದೆ.
ಇಂದು ಬೆಳಗ್ಗೆ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರ ಮೂಲಕ ಶಿಡ್ಲಘಟ್ಟಕ್ಕೆ ಹೊರಟಿದ್ದ ರೈಲು ಚಿಕ್ಕಬಳ್ಳಾಪುರ ಬಾರ್ಡರ್ ಹೊಸಹುಡ್ಯ ಬಿಟ್ಟು ಲಕ್ಕಹಳ್ಳಿ ಬಳಿ ಹೋಗುವಾಗ ಅಮಾನಿಕೆರೆಗೂ ಹಿಂದೆ ಅರ್ಧ ಕಿಲೋಮೀಟರ್ ದೂರದ ರೈಲ್ವೆ ಟ್ರ್ಯಾಕ್ ಮೇಲೆ ನಿಂತಿದ್ದ ಹೊಸಹುಡ್ಯ ಗ್ರಾಮದ ಆಂಜಿನಪ್ಪ, ಮುನಿನಾರಾಯಣ ಹಾಗೂ ದೇವರಾಜ್ ಎನ್ನುವವರಿಗೆ ಸೇರಿದ ಸುಮಾರು ನೂರು ಕುರಿಗಳಲ್ಲಿ ಎಂಬತ್ತು ಕುರಿಗಳು ರೈಲು ಚಕ್ರಕ್ಕೆ ಸಿಕ್ಕಿ ಸತ್ತು ಹೋಗಿವೆ. ಮಾಹಿತಿ ತಿಳಿದ ರೈಲ್ವೆ ಪೊಲೀಸ್ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಕುರಿ ಮಾಲೀಕರ ಹೆಸರು, ವಿಳಾಸ ಸಂಗ್ರಹಿಸಿದ್ರು. ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಎಷ್ಟು ಕುರಿ ಸತ್ತಿದೆ, ಅದರಲ್ಲಿ ಮರಿಗಳೆಷ್ಟು, ಹೆಣ್ಣು ಕುರಿಗಳೆಷ್ಟು, ಮರಿಗಳೆಷ್ಟು ಲೆಕ್ಕ ಪಡೆದರು.
ಸೇರಿರುವಂಥದ್ದು ಎಲ್ಲಿ ಆಗಿರೋದು?
ಹನ್ನೊಂದು ಮೂವತ್ತು ಅಷ್ಟೊತ್ತಲ್ಲಿ ಇಲ್ಲಿ ಒಂದು ರೈಲು ಈ ಟ್ರ್ಯಾಕ್ ಒಂದು ಚಿಕ್ಕಬಳ್ಳಾಪುರದಿಂದ ಕೋಲಾರಕ್ಕೆ ಹೋಗ್ತಕ್ಕಂಥ ಟ್ರೈನ್ ಹೋಗೋ ಸಮಯದಲ್ಲಿ ಆ ನಾಯಿಗಳು ಅಟ್ಸ್ಕೊಂಡ್ಬಂದಾಗ ಈ ಜಮೀನಲ್ಲಿ ಮೇಯ್ತಾ ಇದ್ದಂಥ ಕುರಿ ಮಂದೆ ನಾಯಿಗಳದಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಸಡನ್ನಾಗಿ ಟ್ರ್ಯಾಕ್ ಮೇಲೆ ನುಗ್ಗಿದ್ರಿಂದ, ಅದೇ ಸಮಯದಲ್ಲಿ ರೈಲು ಈ ಟ್ರ್ಯಾಕ್ ಮೇಲೆ ಹೋಗಿದ್ರಿಂದ ಸುಮಾರು ಅರವತ್ತೆಂಟು ನಾವು ಕುರಿಗಳನ್ನು ಇಲ್ಲಿ ಸಾವನ್ನಪ್ಪಿರೋದನ್ನು ನಾವು ಇಲ್ಲಿ ಕಂಡು ಅದನ್ನು ಪೋಸ್ಟ್ಮಾರ್ಟಮ್ ನಾವು ಮಾಡಿದ್ದೇವೆ. ಈ ಒಂದು ಇದನ್ನು ಪ್ರತ್ಯಕ್ಷದರ್ಶಿಗಳು ಹೇಳಿದ ಪ್ರಕಾರ ಇದನ್ನು ಈ ರೀತಿಯ ಒಂದು ಪ್ರಕರಣ ಆಗಿದೆ ಅಂತ ನಾವು ಇದು ಕಂಡು ಬಂದಿದೆ. ಇದರಲ್ಲಿ ಮೂರು ಜನ ರೈತರಿಗೆ ಸೇರಿರ್ತಕ್ಕಂಥದ್ದು, ಅವರು ಹೊಸೂಡ್ಯ ಗ್ರಾಮದವರು, ಚಿಕ್ಕಬಳ್ಳಾಪುರ ತಾಲೂಕಿನವರು ಸೊ ಅಂತ ರೈತರಿಂದ ತಿಳಿದು ಬಂದಿದೆ. ಸೊ ಸೊ ಅದು ಮುನಿರಾಜು, ನಾರಾಯಣಮ್ಮ, ದೇವರಾಜು, ಆಂಜನ ಆಂಜನಪ್ಪ ಅನ್ನೋರು ನಾಲ್ಕು ಜನದ ಅವ್ರದ್ದು ಎಲ್ಲರೂ ಸೇರಿರ್ತಕ್ಕಂಥ ಈ ಒಂದು ಕುರಿ ಮಂದೆ ಅಂತ ತಿಳಿದು ಬಂದಿದೆ.
ಹೆಸರುಗಳೇನಾದರೂ
ಇದನ್ನು ತಕ್ಷಣ ನಾವು ಚಿಕ್ಕಬಳ್ಳಾಪುರ ರೈಲ್ವೆ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ ಕ್ರಮವನ್ನು ಮಾಡಿದ್ದೇವೆ. ಮತ್ತು ಸರ್ಕಾರದ ವತಿಯಿಂದ ಸಣ್ಣ ಪ್ರಾಣಿಗಳಿಗೆ ಈ ಒಂದು ಆಕಸ್ಮಿಕ ಮರಣ ಹೊಂದಿದಾಗ ಒಂದು ಪರಿಹಾರ ನೀಡುವಂಥ ಯೋಜನೆಯನ್ನು ಈ ನೂತನ ಸರ್ಕಾರದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಚಾಲ್ತಿಯಲ್ಲಿ ಇರೋದ್ರಿಂದ ಈ ಎಲ್ಲ ಮರಣ ಹೊಂದಿರುವಂಥ ಕುರಿಗಳಿಗೆ ಮಾಲೀಕರಿಗೆ ಪ್ರತಿ ಕುರಿಗೆ ಐದು ಸಾವಿರ ರೂಪಾಯಿದಂಗೆ ಅವರಿಗೆ ನೇರವಾಗಿ ಅವರ ಅವರ ಖಾತೆಗೆ ಡಿ ಬಿ ಟಿ ಮುಖಾಂತರ ಪರಿಹಾರ ಧನವನ್ನು ಪರಿಹಾರ ನಾವು ಕ್ರಮ ತೆಗೆದುಕೊಳ್ಳಿಕ್ಕೆ ಕೂಡಲೇ ನಾವು ಕ್ರಮ ಕೈಗೊಂಡಿದ್ದೇವೆ, ಅದನ್ನು ಕೊಡಿಸ್ತೇವೆ.
ಸರಿ,
ನಾಯಿಗಳು ಓಡಿಸಿಕೊಂಡು ಬಂದ ಕಾರಣ ಎಲ್ಲಾ ಕುರಿಗಳು ಒಟ್ಟಿಗೆ ರೈಲು ಟ್ರ್ಯಾಕ್ ಮೇಲೆ ಬಂದು ನಿಂತಿದ್ವು. ನನಗೆ ಇಬ್ಬರು ಹೆಣ್ಣು ಮಕ್ಕಳು, ಅವರಿಗೆ ಮದುವೆ ಮಾಡಬೇಕು. ಕುರಿಗಳಿಂದ ಐದು ಲಕ್ಷ ಬರಬಹುದೆಂದು ನಿರೀಕ್ಷೆ ಇಟ್ಟುಕೊಂಡಿದ್ದೆವು ಅಂತ ಕಣ್ಣೀರು ಹಾಕಿದ್ರು.
ಮೇಸಕ್ಕೆ ಬ ಮೇಸ ನಮ್ಮ ಹೆಸ್ರು ಆಂಜನಪ್ಪ ಅಂತ, ಹೊಸೂಡ್ಯ.
ಹೇಳಿ ನಿಮ್ಮ ಹೆಸರು.
ಮೇಸಕ್ಕೆ ಬರ್ತಾಯಿದ್ರು ಮೇಸಕ್ಕೆ ಬರ್ತಾಯಿದ್ರು ಸೈಡ್ ಸೈಡಲ್ಲಿದ್ದು ಮೇಸ ಮೇಯ್ಸ್ತಾ ಇದ್ದಾಗ ನಾಯಿಗಳು ಬಂದವೆ. ನಾಯಿ ಹರ್ಸ್ಕೊಂಬಂದಾಗ ರೈಲ್ ಬರೋ ಟೈಮ್ಗೆ ಎಲ್ಲ ರೈಲ್ ಮೇಲೆ ಟ್ರ್ಯಾಕ್ ಮೇಲೆ ಬಂದುಬಿಟ್ಟವೆಲ್ಲ. ಅಲ್ಲಿ ರೈಲ್ ಗುದ್ದುಕೊಂಡು ಅಲ್ಲಿ ಹೋಗ್ಬಿಟ್ಟೆ ಸರ್. ಸುಮಾರು ನೂರು ಕುರಿ ಇದ್ದಿತ್ತು, ಒಂದು ಹತ್ತು ಹನ್ನೆರಡನೇ ಇದ್ದಾವೆ ಅಷ್ಟೇ, ಎಲ್ಲ ಸತ್ತೋಗ್ಬಿಟ್ಟವೆ. ಎಳ್ಕೊಂಡು ಚಿಲ್ಗಾಡೂರ್ಗೆ ಎಳ್ಕೊಂಡು ಹೋಗ್ಬಿಟ್ಟು ಇಲ್ಲಿಂದ ಹೊಸೂಡ್ಯದಿಂದ ಚಿಲ್ಗಾಡೂರ್ಗೆ ಎಳ್ಕೊಂಡು ಹೋಗೈತೆ ರೈಲು. ಅಲ್ಲೊಂದು ಪೀಸ್ ಅಲ್ಲೊಂದು ಪೀಸ್ ಅಲ್ಲಿ ಪೀಸ್ ಎಲ್ಲ ಪೀಸ್ ಪೀಸ್ ಆಗಿಬಿಟ್ಟಿದೆ ಸರ್. ಇರೋ ಇದು ಇಲ್ಲ ಒಂದು ಒಂದು ಎಪ್ಪತ್ತು ಎಂಬತ್ತನೇ ಇದ್ದವು, ಇನ್ನೆಲ್ಲ ಎಳ್ಕೊಂಡು ಹೋಗ್ಬಿಡುತ್ತೆ ರೈಲು.
ಹ್ಞೂ, ನಿಮ್ಗೆ ಗೊತ್ತಾಗಿದೆ ಹಂಗೆ ಇದ್ರಲ್ಲಿ ಇಲ್ಲೇ ಮೇಯಿಸ್ತಾ ಇದ್ರು?
ಇಲ್ಲ ಸರ್, ನಮ್ಮ ಅಕ್ಕ ಅವ್ರ ಮೇಸಕ್ಕೆ ಬಂದಿದ್ರು. ಆಮೇಲೆ ನಾವು ಫೋನ್ ಮಾಡಿದ್ರೆ ಇಲ್ಲಿ ಬರೋಷ್ಟೊತ್ತಿಗೆ ಎಲ್ಲ ಸತ್ತೋಗ್ಬಿಟ್ಟವೆ.
ಹ್ಞೂ,
ಸರ್, ನಮ್ಮ ಆಂಜನಪ್ಪ ಅಂತವ್ರು ನನ್ನ ನನ್ನ ನಲ್ವತ್ತು ಕುರಿ, ಮುನ್ನಾಣಪ್ಪ ಅಂತವರು ಮೂವತ್ತೈದು, ದೇವರಾಜನವರು ಅವರೊಂದು ಮೂವತ್ತು ಕುರಿ ಎಲ್ಲ ಇತ್ತು ಸರ್.
ಹ್ಞೂ
ಸುಮಾರು ನೂರು ಕುರಿವರೆಗೂ ಇದ್ವು, ಎಲ್ಲ ಸತ್ತೋಗ್ಬಿಟ್ಟವು ಸರ್.
ಹ್ಞೂ ಹ್ಞೂ
ಒಂದು ಹತ್ತೇ ನಮ್ಗೆ ಉಳ್ದವನೆ ಇಷ್ಟೆಲ್ಲ ಟೋಟಲಾಗಿ.
ಸರ್, ಏನು?
ಒಂದೊಂದು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಪಟ್ಟಿಗಳೆಲ್ಲ ಇದ್ವು ಸರ್.
ಹ್ಞೂ
ತುಂಬುಗಳೆಲ್ಲ ತುಂಬುಗಳೆಲ್ಲ ಇದ್ವು, ಮರಿಗಳೆಲ್ಲ ಈಚೆಗೆ ಬಂದುಬಿಟ್ಟವೆ.
ಹ್ಞೂ
ತುಂಬುಗಳೆಲ್ಲ ಚೆನ್ನಾಗಿ ಚೆನ್ನಾಗಿರೋ ಕುರಿಗಳೇ ಇದ್ವು, ಎಲ್ಲ ಚೆನ್ನಾಗಿರೋ ಕುರಿಗಳೇ. ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ.
ಹಿಂಗಾಗಿ
ಸರ್. ಒಬ್ಬೊಬ್ರದ್ದು ಒಂದು ಐದೈದು ಲಕ್ಷ ಇಷ್ಟೊತ್ತು ಲಾಸ್ ಆಗೈತೆ ಸರ್.
ಹ್ಞೂ ಹ್ಞೂ
ಸೊ ಹದಿನೈದು ಅದು ಇಪ್ಪತ್ತು ಸಾವಿರ ಸರ್. ಇವಾಗ ಐದೈದು ಸಾವಿರ ಅಂತ ಹೇಳ್ತಾರೆ ಸಾಹೇಬ್ರು ಇಲ್ಲಿ, ಐದೈದು ಸಾವಿರ ಕೊಡ್ತೀನಿ ಅಂತಾರೆ. ಐದೈದು ಸಾವಿರ ಆಗಲ್ಲ ಸರ್. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕುರಿವರೆಗೂ ಐತೆ ಅಂತ ಕುರಿಗಳು ಸರ್.
ಹ್ಞೂ ಅದನ್ನೇ ನಂಬ್ಕೊಂಡಿದ್ದೀರಿ ನೀವು.
ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದು.
ಹ್ಞೂ
ಮಕ್ಕಳು ವಿದ್ಯಾಭ್ಯಾಸ ಮಾಡ್ಕೊಂಡು ಮಾಡ್ತಾರೆ ಪಾಪ.
ಹ್ಞೂ ಹ್ಞೂ ಇಬ್ಬರು ಮಕ್ಕಳು ಸರ್.
ಹ್ಞೂ ಎಷ್ಟು ಮಕ್ಕಳು, ಏನು ಮಾಡ್ತಾರೆ, ಏನು ಓದ್ತಾರೆ?
ಮದುವೆ ಮದುವೆ ಮಾಡಬೇಕು.
ಹಾಂ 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 ಯಾವ ಊರಣ್ಣ?
ಮದುವೆಗೆ ಅವು ಮಾಡ್ಕೊಂಡಿಲ್ಲ ಪಾಪ ಅವರು.
ಹೊಸೂಡಿ ಸರ್.
ಅವ್ರನ್ನ ಅದನ್ನ ನಂಬ್ಕೊಂಡಿದ್ರಿ, ಇದನ್ನ ಮಾರಿ ಮಾಡ್ತೀರಿ ಅಂತ.
ಹೌದು ಸರ್, ಇದನ್ನೇ ನಂಬ್ಕೊಂಡಿದ್ರಿ.
ಹ್ಞೂ ಹ್ಞೂ.
ಒಟ್ನಲ್ಲಿ ಇಬ್ಬರು ಮೂವರು ಮಾಲೀಕರಿಗೆ ಸೇರಿದ ಎಂಬತ್ತು ಕುರಿಗಳಿಗೆ ಹೆಚ್ಚು ಕಡಿಮೆ ಹತ್ತು ಲಕ್ಷ ನಷ್ಟ ಉಂಟಾಗಿರಬಹುದು. ಕುರಿಗಳನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ ಆ ಮೂರ್ನಾಲ್ಕು ಕುಟುಂಬಗಳು ಈ ಅಪಘಾತದಿಂದ ಆಘಾತಕ್ಕೊಳಗಾಗಿದ್ದು, ಸರ್ಕಾರ ಅವರಿಗೆ ಸೂಕ್ತ ಪರಿಹಾರ ಕಲ್ಪಿಸಬೇಕಾಗಿದೆ. N Satish, Amoggh T V, Chikkaballapur.